ನಮಸ್ತೆ ಸ್ನೇಹಿತರೆ, ವೈಕುಂಠ ಏಕಾದಶಿಯ ಕತೆ. ಮಹಾಲಕ್ಷ್ಮಿಯು ತನ್ನ ಪಕ್ಕದಲ್ಲಿದ್ದಾಗ ಶ್ರೀ ಮಹಾವಿಷ್ಣುವು ಕ್ಷೀರಸಾಗರದಲ್ಲಿ ಆದಿಶೇಷನ ಬೃಹತ್ ಸರ್ಪ ಹಾಸಿಗೆಯ ಮೇಲೆ ಒರಗಿರುವುದು ನೋಡಲು ಒಂದು ದಿವ್ಯ ದೃಶ್ಯ. ವೈಕುಂಠ ಲೋಕವನ್ನು ತಲುಪುವುದು ಮತ್ತು ಅವನ ಪಾದಕಮಲಗಳನ್ನು ಅಂಟಿಕೊಳ್ಳುವುದು ಒಬ್ಬರ ಜೀವನದ ಅಂತಿಮ ಗುರಿ ಮತ್ತು ಉದ್ದೇಶವಾಗಿದೆ. ಈ ಗುರಿಯನ್ನು ಸಾಧಿಸಲು ವೈಕುಂಠ ಏಕಾದಶಿ ಒಂದು ದೈವಿಕ ಅವಕಾಶ. ಹಿಂದೂ ಕ್ಯಾಲೆಂಡರ್ ವರ್ಷದಲ್ಲಿ ಹಲವಾರು ಮಹತ್ವದ ಘಟನೆಗಳಲ್ಲಿ ಅತ್ಯಂತ ಪೂಜ್ಯವಾದ ಈ ದಿನವು ಪ್ರತಿಯೊಬ್ಬ ವ್ಯಕ್ತಿಯನ್ನು ಮುಕ್ತಿಯ ಹಾದಿಯಲ್ಲಿ ಏರುವಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತದೆ. ಒಂದು ವರ್ಷದಲ್ಲಿ ಕಂಡುಬರುವ ಇಪ್ಪತ್ನಾಲ್ಕು ಏಕಾದಶಿಗಳಲ್ಲಿ ಧನುರ್ಮಾಸದ ಅಥವಾ ಮಾರ್ಗಶಿರ ಪುಷ್ಯಮಾಸಗಳಲ್ಲಿ ಬರುವ ಶುಕ್ಲ ಪಕ್ಷದಲ್ಲಿ ಆಚರಿಸಲಾಗುವ ಈ ಏಕಾದಶಿಯನ್ನು ವೈಕುಂಠ ಏಕಾದಶಿ ಎಂದು ಕರೆಯಲಾಗುತ್ತದೆ. ಇದನ್ನು ಮುಕ್ಕೋಟಿ ಏಕಾದಶಿ ಎಂದು ಕರೆಯುತ್ತಾರೆ. ಪುರಾಣದ ಪ್ರಕಾರ ಈ ದಿನದಂದು ಬ್ರಹ್ಮನ ನೇತೃತ್ವದಲ್ಲಿ ದೇವಲೋಕದ ಜೀವಿಗಳು ವೈಕುಂಠಕ್ಕೆ ಧಾವಿಸಿ ರಾವಣನ ರಾಕ್ಷಸ ಕೃತ್ಯಗಳಿಂದ ತಮ್ಮನ್ನು ರಕ್ಷಿಸುವಂತೆ ಮಹಾವಿಷ್ಣುವಿನ ಬಳಿ ಬೇಡಿಕೊಂಡರು. ಈ ಸಂದರ್ಭದಲ್ಲಿಯೇ ಮಹಾವಿಷ್ಣು ದೇವಲೋಕದ ಕೋಟ್ಯಾಂತರ ನಿವಾಸಿಗಳ ಮುಂದೆ ಕಾಣಿಸಿಕೊಂಡು ಅವರಿಗೆ ಸಹಾಯ ಮಾಡುವುದಾಗಿ ಭರವಸೆ ನೀಡಿದರು. ತನ್ನ ಭಕ್ತರ ಮೇಲೆ ಕರುಣೆಯಿಂದ ತುಂಬಿರುವ ದೇವರು ಅವರ ಸಮಸ್ಯೆಗಳನ್ನು ನಿವಾರಿಸಲು ಬೇಷರತ್ತಾದ ಬೆಂಬಲವನ್ನು ನೀಡುತ್ತಾನೆ ಎಂದು ಇದು ತೋರಿಸುತ್ತದೆ. ಮಧುಕೈಟಭ. ಮತ್ತೊಂದು ಉಲ್ಲೇಖವು ಮಹಾವಿಷ್ಣುವು ಮಧುಕೈಟಭ ಎಂಬ ಅವಳಿ ರಾಕ್ಷಸರನ್ನು ವಧಿಸಿದ ಬಗ್ಗೆ. ಅವರನ್ನು ಕೊಂದ ನಂತರ ರಾಕ್ಷಸರು ದೈವಿಕ ರೂಪವನ್ನು ಪಡೆದರು ಮತ್ತು ಈ ದಿನದಂದು ಏಕಾದಶಿ ಪೂಜೆ ಮಾಡುವ ಮತ್ತು ಉತ್ತರ ದ್ವಾರದ ಮೂಲಕ ತನ್ನನ್ನು ಸಮೀಪಿಸುವ ಎಲ್ಲರಿಗೂ ಮುಕ್ತಿಯನ್ನು ನೀಡಬೇಕೆಂದು ದೇವರಲ್ಲಿ ಮನವಿ ಮಾಡಿದರು. ದಯೆಗೆ ಸಮಾನಾರ್ಥಕವಾದ ದೇವರು ಈ ಪ್ರಸ್ತಾಪವನ್ನು ಸುಲಭವಾಗಿ ಸ್ವೀಕರಿಸಿ ತಥಾಸ್ತು ಎಂಬ ಪದವನ್ನು ನೀಡಿದರು. ಆದ್ದರಿಂದ ಈ ದಿನ ವೈಕುಂಠ ಏಕಾದಶಿ ಪುನರ್ಜನ್ಮವನ್ನು ತಪ್ಪಿಸಲು ಮತ್ತು ಮೋಕ್ಷವನ್ನು ಪಡೆಯಲು ಬಯಸುವ ಪ್ರತಿಯೊಬ್ಬ ಭಕ್ತನಿಗೂ ಸುವರ್ಣ ಕ್ಷಣ ಎಂದು ಕರೆಯಲ್ಪಟ್ಟಿತು. ಈ ದಿನವು ಸಾಮಾನ್ಯವಾಗಿ ಉಪವಾಸ ಮತ್ತು ಎಚ್ಚರವಾಗಿರುವುದಕ್ಕೆ ಹೆಸರುವಾಸಿಯಾಗಿದೆ. ಪ್ರಪಂಚಾದ್ಯಂತದ ಭಕ್ತರು ಈ ದಿನದಂದು ಉಪವಾಸ ಕೈಗೊಳ್ಳುವುದಕ್ಕೆ ಅತ್ಯಂತ ಮಹತ್ವವನ್ನು ನೀಡುತ್ತಾರೆ ಮತ್ತು ಮುಕ್ತಿಗಾಗಿ ಸರ್ವಶಕ್ತನಲ್ಲಿ ಪ್ರಾರ್ಥಿಸುತ್ತಾರೆ. ನಿಜವಾದ ಅರ್ಥದಲ್ಲಿ ಉಪವಾಸ ಕೈಗೊಳ್ಳುವುದು ಎಂದರೆ ಆಹಾರದಿಂದ ದೂರವಿರುವುದು ಮತ್ತು ಹಸಿವು ಮತ್ತು ನಿದ್ರೆಯನ್ನು ಸಹಿಸಿಕೊಳ್ಳುವುದು ಎಂದರ್ಥವಲ್ಲ. ಒಳಗಿನ ಶಕ್ತಿಯೊಂದಿಗೆ ಸಂಪರ್ಕದಲ್ಲಿರುವ ಹರಿನಾಮ ಎಂದು ಜಪಿಸುವ ಮೂಲಕ ಲೌಕಿಕ ಸುಖಗಳು ಮತ್ತು ಐಹಿಕ ಚಟುವಟಿಕೆಗಳಿಂದ ದೂರವಿರುವುದು ಇದರ ಅಂತರ್ಗತ ಅರ್ಥವಾಗಿದೆ. ಈ ಶುಭ ದಿನದಂದು ಮನುಷ್ಯರು ಮಾತ್ರವಲ್ಲದೆ ದೇವತೆಗಳು ಮತ್ತು ಅಸುರರು ಸಹ ಕ್ಷೀರಸಾಗರ ಮಂಥನ ಮಾಡುವ ಮೊದಲು ಉಪವಾಸ ಆಚರಿಸಿದರು. ಆಗ ಅವರ ಕ್ಷೀರಸಾಗರ ಮಥನದಿಂದ ದೇವಿ ಮಹಾಲಕ್ಷ್ಮಿ ಸಮುದ್ರದಿಂದ ಕಾಣಿಸಿಕೊಂಡು ಅವರನ್ನು ಆಶೀರ್ವದಿಸಿದರು. ಮತ್ತೊಂದು ಮುರಾಸುರ. ಈ ದಿನಕ್ಕೆ ಸಂಬಂಧಿಸಿದ ಒಂದು ಕುತೂಹಲಕಾರಿ ಕತೆ ಏಕಾದಶಿ ದೇವಿಯ ಆವಿರ್ಭಾವ. ಒಮ್ಮೆ ಕೃತಯುಗದಲ್ಲಿ ಮುರಾಸುರ ಎಂಬ ರಾಕ್ಷಸನು ದೇವತೆಗಳನ್ನು ಸೋಲಿಸಿ ಅವರನ್ನು ಹಿಂಸಿಸಿದನು. ದೇವತೆಗಳ ಕೋರಿಕೆಯ ಮೇರೆಗೆ ಶ್ರೀ ಮಹಾವಿಷ್ಣು ಯುದ್ಧಭೂಮಿಗೆ ಪ್ರವೇಶಿಸಿ ಅವನೊಂದಿಗೆ ಸಾವಿರ ವರ್ಷಗಳ ಕಾಲ ಹೋರಾಡಿ ಸಂಪೂರ್ಣವಾಗಿ ದಣಿದಿದ್ದನು. ಒಂದು ಏಕಾದಶಿಯ ದಿನದಂದು ಅವನು ಒಂದು ಗುಹೆಯನ್ನು ಪ್ರವೇಶಿಸಿ ಆಯಾಸದಿಂದಾಗಿ ಒಳಗೆ ಮಲಗಿದನು. ಮಹಾವಿಷ್ಣು ಇರುವ ಸ್ಥಳವನ್ನು ತಿಳಿದುಕೊಂಡ ಮುರಾಸುರನು ಅವನನ್ನು ಕೊಲ್ಲಲು ಸ್ಥಳಕ್ಕೆ ಧಾವಿಸಿದನು. ಆಗ ಮಹಾವಿಷ್ಣುವಿನ ದೇಹದಿಂದ ಒಂದು ದೈವಿಕ ಬೆಳಕಿನ ಕಿರಣ ಹೊರಬಂದು ಮಾರಕ ಆಯುಧಗಳನ್ನು ಹೊಂದಿದ್ದ ಯುವತಿಯ ಆಕಾರವನ್ನು ಪಡೆದನು. ಮುರಾಸುರನು ಆ ಸ್ಥಳವನ್ನು ತಲುಪಿದಾಗ ರಕ್ಷಣಾತ್ಮಕ ಹುಡುಗಿ ರಾಕ್ಷಸನನ್ನು ಕೊಂದಳು. ಎಚ್ಚರವಾದಾಗ vishnu ರಾಕ್ಷಸ ಸತ್ತಿರುವುದನ್ನು ಕಂಡು ಆ ಹುಡುಗಿಗೆ ವರವನ್ನು ನೀಡಿದನು. ಏಕಾದಶಿ ದಿನದಂದು ಭಗವಂತನ ದೇಹದಿಂದ ಹೊರಬಂದ ಕಾರಣ ಅವಳನ್ನು ಏಕಾದಶಿ ದೇವಿ ಎಂದು ಕರೆಯಲಾಗುತ್ತದೆ. ಈ ಪವಿತ್ರ ದಿನದಂದು ತನ್ನನ್ನು ಪ್ರಾರ್ಥಿಸುವ ಎಲ್ಲರಿಗೂ ಮೋಕ್ಷದ ವರವನ್ನು ನೀಡಬೇಕೆಂದು ಅವಳು ಬೇಡಿಕೊಂಡಳು. ಅಂದಿನಿಂದ ಏಕಾದಶಿ ದೇವಿಯನ್ನು ಪ್ರಾರ್ಥಿಸುವವರಿಗೆ vishnu ಲೋಕದಲ್ಲಿ ಸ್ಥಾನ ಸಿಗುತ್ತದೆ ಎಂದು ಖಚಿತವಾಗಿದೆ. ವೈಕುಂಠ ಏಕಾದಶಿ ದಿನದಂದು ಸಮೃದ್ಧಿ ಮತ್ತು ಸಂಪತ್ತಿಗಾಗಿ ಈ ಮಂತ್ರವನ್ನು ಪಠಿಸಿ. ನೂರ ಎಂಟು ಬಾರಿ ಪಠಿಸಿ. ಈ ಮಂತ್ರವು ಲಕ್ಷ್ಮೀ ಮತ್ತು vishnu ವಿನ ಶಕ್ತಿಗಳನ್ನು ಸಂಯೋಜಿಸಿ ಸಂಪತ್ತು, ಸಮೃದ್ಧಿ ಮತ್ತು ತೃಪ್ತಿಯನ್ನು ನೀಡುತ್ತದೆ. ಮಂತ್ರ ಈ ರೀತಿ ಇದೆ.
ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀಂ ಸಿದ್ಧಲಕ್ಷ್ಮೀನಾರಾಯಣ ನಮಃ. ಓಂ ಶ್ರೀಂ
ಕ್ಲೀಂ ಶ್ರೀಂ ಸಿದ್ಧಲಕ್ಷ್ಮೀನಾರಾಯಣ ನಮಃ. ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀಂ ಸಿದ್ಧಲಕ್ಷ್ಮೀನಾರಾಯಣ ನಮಃ. ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀಂ ಸಿದ್ಧಲಕ್ಷ್ಮೀನಾರಾಯಣ ನಮಃ. ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀಂ ಸಿದ್ಧಲಕ್ಷ್ಮೀನಾರಾಯಣ ನಮಃ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.